ಮಕ್ಕಳೇ, ನಾನು ಒಂದು ಹಾಡನ್ನ ಹೇಳ್ತೀನಿ, ನೀವು ಅಷ್ಟೇ ಕೇಳಬೇಕು. ಕಾರ್ತಿಕ್, ನೀವು ಅಷ್ಟೇ ಏನ್ ಮಾಡಬೇಕು? ಕೇಳಬೇಕು. ನಾನು ಒಬ್ಬಳೇ ಹಾಡ್ತೀನಿ. ಇವತ್ತು ನಾನು ಹಾಡ್ತೀನಿ, ನಾಳೆ ಏನಪ್ಪಾ ಅಂದ್ರೆ ನಾನು ಹೇಳ್ದಂಗೆ ಹೇಳಬೇಕು. ರೆಡಿನಾ? ಸರಿ, ಅದಕ್ಕೆ ನೀವು ಯಾರು ಹೇಳ್ಕೂಡ್ದು, ನಾನು ಒಬ್ಬಾಕಿನೇ ಇವತ್ತು ನಾನು ಹಾಡು ಹೇಳ್ತೀನಿ. ರೆಡಿ? ಓಕೆ. ಆಕಾಶ ಮೇಲೆ ಮಾಡಿದ ನಮ್ಮ ಶಿವ, ಭೂಮಿಯು ಕೆಳಗೆ ಮಾಡಿದ. ಆಕಾಶ ಮೇಲೆ ಮಾಡಿದ ನಮ್ಮ ಶಿವ, ಭೂಮಿಯು ಕೆಳಗೆ ಮಾಡಿದ. ಬೆಟ್ಟವ ಎತ್ತರ ಮಾಡಿದ ನಮ್ಮ ಶಿವ, ಗುಡ್ಡವ ಗಿಡ್ಡ ಮಾಡಿದ. ಬೆಟ್ಟವ ಎತ್ತರ ಮಾಡಿದ ನಮ್ಮ ಶಿವ, ಗುಡ್ಡವ ಗಿಡ್ಡ ಮಾಡಿದ. ಮರವನ್ನು ದಪ್ಪ ಮಾಡಿದ ನಮ್ಮ ಶಿವ, ಬಳ್ಳಿಯನ್ನು ಸಣ್ಣ ಮಾಡಿದ. ಮರವನ್ನು ದಪ್ಪ ಮಾಡಿದ ನಮ್ಮ ಶಿವ, ಬಳ್ಳಿಯನ್ನು ಸಣ್ಣ ಮಾಡಿದ. ಇದು ಆಕಾರ, ತೂಕ, ಅಳತೆಗೆ ಸಂಬಂಧಪಟ್ಟಂಗೆ ದೊಡ್ಡದು ಚಿಕ್ಕದು ಇದರಲ್ಲಿ ಈ ಒಂದು ಹಾಡಲ್ಲಿ ಬರ್ತದೆ. ಸೊ ಅದಕ್ಕೆ ಸಂಬಂಧಪಟ್ಟಂಗ ಇದು ಒಂದು ಹಾಡು. ರೆಡಿನಾ? ಅರ್ಥ ಆಯ್ತಾ? ನಾಳೆ ನಾ ಹೇಳ್ದಂಗೆ ಹೇಳ್ತೀನಿ. ನಾ ಹೇಳ್ತೀನಿ, ನೀವು ನಾಳೆ ಹೇಳಿ. ಓಕೆ, ರೆಡಿ? ಚಪ್ಪಾಳೆ.